ಎಲ್ಲ ನನ್ನ ಸ್ನೇಹಿತರಿಗೆ ಪಿ ಕೆ ಎಸ್ ಪ್ರಣಾಮ್ ಚಾನೆಲ್ಗೆ ಸ್ವಾಗತ ನಾವಿಂದು ಸಿದ್ಧಾರೂಢ ಕಥಾಮೃತದ ಒಂಬತ್ತನೇ ಅಧ್ಯಾಯವನ್ನು ಕೇಳೋಣ ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಾವೀಗ ಗ್ರಂಥ ಮಹಾತ್ಮೆಯೊಂದಿಗೆ ಒಂಬತ್ತನೆಯ ಅಧ್ಯಾಯವನ್ನು ಪ್ರಾರಂಭಿಸೋಣ ಜಗದ್ಗುರು ಶ್ರೀ ಸಿದ್ಧಾರೂಢ ಪರಬ್ರಹ್ಮನೇ ನಮಃ ಹಾಗೂ ಶ್ರೀ ಗುರುನಾಥಾರೂಢಾಯ ನಮಃ ಸಿದ್ಧಾರೂಢ ಕಥಾಮೃತ ಶ್ರೀ ಗ್ರಂಥ ಮಹಾತ್ಮೆ ಶ್ರೀ ಗಣೇಶಾಯ ನಮಃ ಶ್ರೀ ಗುರು ಸಿದ್ದಾರೂಢಾಯ ನಮಃ ನಾಲ್ಕು ವೇದ ಆರು ಶಾಸ್ತ್ರ ಹದಿನೆಂಟು ಪುರಾಣ ಇಪ್ಪತ್ತೆಂಟು ದಿವ್ಯ ಆಗಮಗಳ ಸರ್ವಸಾರಭೂತವಾದ ಶ್ರೀ ಸಿದ್ಧಪುರುಷನ ಈ ಪವಿತ್ರವಾದ ಚರಿತ್ರೆಯನ್ನು ನಿತ್ಯವೂ ಶ್ರದ್ಧೆಯಿಂದ ಓದುವ ಕೇಳುವ ಪೂಜಿಸುವ ಭಕ್ತರಿಗೆ ಧರ್ಮ ಅರ್ಥ ಕಾಮ ಮೋಕ್ಷಗಳು ಸಿದ್ಧಿಸುವವು ಸರ್ವ ಕಷ್ಟ ನಷ್ಟಗಳು ಸರ್ವ ತಾಪಗಳು ಚೋರ ವೈರಿ ವಿಷಭೂತಾದಿ ಭೀತಿಗಳು ಬಯಲಾಗಿ ಸರ್ವದಾ ಸಕಲ ಸನ್ಮಂಗಳಿಂದ ಕೂಡಿದ ಸುಖ ಸೌಭಾಗ್ಯಗಳು ಒದಗಿ ಬರುವವು ಶ್ರೀ ಸಿದ್ಧ ಸದ್ಗುರುವಿನ ಕೃಪಾಪೂರ್ವಕ ಶ್ರವಣ ಮಾಡುವುದರಿಂದ ಶಾಂತಿ ದಾಂತಿ ವಿವೇಕ ಜ್ಞಾನ ಸದ್ಭಕ್ತಿಗಳು ಸಂಪ್ರಾಪ್ತವಾಗುವವು ಈ ಗ್ರಂಥವನ್ನು ತನ್ನ ಇಷ್ಟ ದೇವತಾ ಮಂತ್ರದೊಡನೆ ಗಂಧ ಅಕ್ಷತ ಧೂಪ ದೀಪ ನೈವೇದ್ಯಗಳಿಂದ ಪೂಜಿಸಿ ಪ್ರತಿ ಅಧ್ಯಾಯದ ಪ್ರಾರಂಭದಲ್ಲಿ ಗ್ರಂಥ ಮಹಿಮೆಯನ್ನು ಪಟಸಿ ಸ್ಮರಿಸಿ ನಂತರ ಪಾರಾಯಣ ಮಾಡಿ ಮಂಗಳ ವಿಭೂತಿ ಪ್ರಸಾದಗಳನ್ನು ಭಕ್ತಿಯಿಂದ ಸ್ವೀಕರಿಸುವುದು ಶಿಷ್ಟರ ಸಾಂಪ್ರದಾಯವಾಗಿದೆ ಇತಿ ಗ್ರಂಥ ಮಹಾತ್ಮೆ ಸಮಾಪ್ತಿ ಓಂ ತತ್ಸತ್ ಒಂಬತ್ತನೆಯ ಅಧ್ಯಾಯ ಶ್ರೀ ಗಣೇಶಾಯ ನಮಃ ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ ಪರಶಿವನು ತಾನವತರಿಸಿದನು ಸಿದ್ಧ ಸದ್ಗುರು ರೂಪದಿ ಪರಿಹರಿಸುವನು ಭವದ ಭಯವನು ಶುದ್ಧ ಬೋಧ ಪ್ರತಾಪದಿ ಭರದಿ ಸುಖವನ್ನೀವನಾತ್ಮ ಜ್ಞಾನ ಬೋಧಿಸಿ ಶೀಘ್ರದಿ ಕರಿನು ಕರುಣಿಸುವನ ಸಿದ್ಧನಾಥನು ಚರಣ ಭಜಕನ ಪ್ರೇಮದಿ ಶ್ರೀ ಸಿದ್ಧಾರೂಢ ಸದ್ಗುರುನಾಥನು ಪ್ರಾಣಿಗಳ ಮೇಲೆ ಬಹಳ ಕೃಪಾವಂತನು ಆರ್ಥಭೂತರಾದವರಿಗೆ ಇಷ್ಟಾರ್ಥಗಳನ್ನು ಕೊಡುವನು ಮತ್ತು ಮುಮುಕ್ಷುಗಳಿಗೆ ಆತ್ಮಜ್ಞಾನವನ್ನು ಬೋಧಿಸುವನು ಹಿಂದಿನ ಅಧ್ಯಾಯದಲ್ಲಿ ಹೇಳಿದ್ದೇನೆಂದರೆ ಶ್ರೀಗುರುಗಳು ವಿಷಯ ಸುಖದ ಸ್ಥಾನವನ್ನು ದುಃಖವೆಂದು ಬಿಟ್ಟು ಗಯಾ ಕ್ಷೇತ್ರದ ದಾರಿಯ ಮೇಲಿರುವ ಒಂದು ಸುಂದರವಾದ ದೇವಾಲಯದೊಳಗೆ ಹೋಗಿ ಕೂತರು ಆ ಸಮಯದಲ್ಲಿ ಅಲ್ಲಿ ದೇವರಿಗೆ ವಾದ್ಯೋಪಚಾರಗಳು ನಡೆಯುತ್ತಿದ್ದವು ಗಾಯಕರು ಭೈರವಿ ರಾಗ ತೆಗೆದರು ಇದನ್ನು ಕೇಳಿ ಸಿದ್ದರು ಇದು ಶಂಕರನ ಪೂಜೆಯ ಕಾಲವಾದ್ದರಿಂದ ಶಂಕರಾಭರಣ ರಾಗವನ್ನು ತೆಗೆಯಿರಿ ಎಂದು ಆ ಗಾಯಕರಿಗೆ ಹೇಳಿದರು ಆಗ ಅವರು ಸಿದ್ಧರಿಗೆ ವಿಚಾರಿಸುತ್ತಾರೆ ಅದ್ಯಾತಕ್ಕೆ ಅದಕ್ಕೆ ಅವಧೂತರು ಹೃದಯ ಆಚ್ಛಾದಕ ಕುಂಡಲಿನಿ ಸರ್ಪಕ್ಕೆ ಶಂಕರಾಭರಣ ಅನ್ನುತ್ತಾರೆ ಈ ಕುಂಡಲಿನಿಯು ನಾಭಿ ಸ್ಥಾನವನ್ನು ಬಿಟ್ಟು ಊರ್ಧಮುಖವಾಗಿ ಬ್ರಹ್ಮರಂಧ್ರಕ್ಕೆ ಮುಟ್ಟಿದಾಗ ಇದರ ಫಲ ಪೂರ್ಣ ಸಿಗುತ್ತದೆ ಎಂದು ಉತ್ತರ ಕೊಡಲು ಆ ಗಾಯಕರೆಲ್ಲ ಇವರು ಬ್ರಹ್ಮವೇತ್ತರಿದ್ದಾರೆಂದು ತಿಳಿದು ಸಿದ್ದರಿಗೆ ನಮಸ್ಕಾರ ಮಾಡಿ ಕೇಳುತ್ತಾರೆ ರಾಗಗಳ ಉತ್ಪತ್ತಿ ಸ್ಥಾನಗಳು ಯಾವವೆಂದು ಕೃಪೆಯಿಂದ ನಮಗೆ ನಿರೂಪಿಸಬೇಕು ಇದನ್ನು ಕೇಳಿಸಿದ್ದರೂ ಸಂತುಷ್ಟ ಮಾನಸರಾಗಿ ಅಂದದ್ದು ಹಾಗಾದರೆ ರಾಗಗಳ ಉತ್ಪತ್ತಿ ಸ್ಥಾನಗಳನ್ನು ಹೇಳುವೆನು ಕೇಳಿರಿ ಪರಶಿವನ ಸಪ್ತಮುಖಗಳು ಯಾವವೆಂದರೆ ಈಶ್ವರ ಸದ್ಯೋಜಾತ ವಾಮದೇವ ಅಘೋರ ತತ್ಪುರುಷ ಈಶಾನ ನಿರಂಗ ಇವುಗಳಿಂದ ಏಳು ಸ್ವರಗಳು ಹೊರಡುತ್ತವೆ ಅವು ಅನುಕ್ರಮದಿಂದ ಷಡ್ಜ ಋಷಭ ಗಾಂಧಾರ ಮಧ್ಯಮ ಪಂಚಮ ದೈವತ ಮತ್ತು ನಿಷಾದ ಎಂಬ ಇವೆ ಆಗಿದ್ದಾವೆ ಅವೇ ಜೀವ ಶರೀರದಲ್ಲಿ ಕಂಠ ಶಿರ ನಾಶಿಕ ಹೃದಯ ಮುಖ ತಾಲು ಪೂರ್ವಾಂಗ ಈ ಸ್ಥಾನಗಳಲ್ಲಿ ಉದ್ಭವಿಸುತ್ತವೆ ಅವುಗಳ ರಂಜನ ಕಾಲಗಳ್ಯಾವವೆಂದರೆ ಮಧ್ಯಾಹ್ನ ಅಪರಾಹ್ನ ಸಾಯಾಹ್ನ ಪೂರ್ವ ಅಪರ ರಾತ್ರಿ ನಿಶಾ ಅವಸಾನ ಎಂಬವು ಅನುಕ್ರಮದಿಂದಿರುತ್ತವೆ ಜೀವ ಶರೀರದಲ್ಲಿ ಈ ಸಪ್ತ ಸ್ವರಗಳನ್ನು ಉದ್ಭವ ಸ್ಥಾನದಲ್ಲಿಯೇ ಯಾವನಾದರೊಬ್ಬ ಗಾಯಕನು ಲಯ ಮಾಡಿದ್ದಾದರೆ ಆತನು ಈಶ ಕೃಪೆಯಿಂದ ಜ್ಞಾನವನ್ನು ಪಡೆಯುವನು ಈಶ್ವರ ಪ್ರೀತ್ಯರ್ಥವಾಗಿಯೇ ಸ್ವರವನ್ನು ದಂಡಿಸಬೇಕು ನರರ ಪ್ರೀತ್ಯರ್ಥ ದಂಡಿಸಿದರೆ ವ್ಯರ್ಥವು ಇದನ್ನು ಕೇಳಿ ಆ ಗಾಯಕರೆಲ್ಲರೂ ಆಶ್ಚರ್ಯಚಕಿತರಾಗಿ ಸಿದ್ಧರನ್ನು ನಮಿಸಿದರು ಅನಂತರ ಸಿದ್ಧರು ಅಲ್ಲಿಂದ ಹೊರಟು ಗಯಾಕ್ಷೇತ್ರಕ್ಕೆ ಹೋಗಿ ಅಲ್ಲಿ ವಿಷ್ಣು ಪಾದಗಳನ್ನು ಕಂಡು ಆಮೇಲೆ ವೈಜನಾಥ ಕ್ಷೇತ್ರಕ್ಕೆ ಬಂದರು ಅಲ್ಲಿ ಪೂಜಕರು ಈಶ್ವರನ ಅಭಿಷೇಕ ಮಾಡುತ್ತಿರುವುದನ್ನು ಕಂಡು ಸಿದ್ಧರು ಅಂದುಕೊಳ್ಳುತ್ತಾರೆ ಸೂರ್ಯನು ನಮನ ಪ್ರಿಯನು ವಾಯುವು ಗಂಧಪ್ರಿಯನು ಗಣನಾಥನು ದುರ್ವಾಪ್ರಿಯನು ಹಾಗೆಯೇ ಈಶ್ವರನು ಅಭಿಷೇಕ ಪ್ರಿಯನು ಸ್ಥೂಲ ಜಲದಿಂದ ಸ್ಥೂಲ ಲಿಂಗವನ್ನು ಅಭಿಷೇಕ ಮಾಡುವುದು ಪ್ರಾಕೃತ ಜನರ ಸಲುವಾಗಿ ಹೇಳಿರುತ್ತದೆ ಯಾಕಂದರೆ ಲಿಂಗದೊಳಗಿಂದ ಶಿಲಾಬುದ್ಧಿಯು ಹೋದಾಗ ಹ್ಯಾಗೆ ದೇವ ಬುದ್ಧಿ ಉಳಿಯುವುದೋ ಹಾಗೆಯೇ ಜೀವನ ದೇಹ ಬುದ್ಧಿಯು ಕಳೆದಾಗ ಆತ್ಮ ಬುದ್ಧಿಯು ಉಳಿಯುತ್ತದೆ ಈ ದಶೆಯಿಂದಲೇ ಶಾಸ್ತ್ರಕಾರರು ಹೀಗೆ ಉಪದೇಶ ಮಾಡಿರುತ್ತಾರೆ ಎಂದು ತಿಳಿದು ಸಿದ್ದರಾಜರು ಅಲ್ಲಿಂದ ಹೊರಟು ಅರುಣಾಚಲ ಕ್ಷೇತ್ರಕ್ಕೆ ಬಂದರು ಅರುಣಾಚಲೇಶನು ಧ್ಯಾನಪ್ರಿಯನು ಈತನೇ ನನ್ನ ಚಿತ್ರಕಾಶನಾದ ಆತ್ಮನು ಈ ಪ್ರಕಾರ ಧ್ಯಾನವನ್ನು ಹಿಡಿದು ಸಿದ್ಧರು ಆ ಅರುಣಾಚಲೇಶನನ್ನು ವಿಶೇಷವಾಗಿ ಪೂಜಿಸಿದರು ಪರಮಾತ್ಮನು ಸ್ಮರಣ ಮಾಡಿದ ಮಾತ್ರದಿಂದಲೇ ಮೋಕ್ಷವನ್ನು ಕೊಡುವನು ಎಂಬ ಈ ಶಾಸ್ತ್ರಾನುಸಾರವಾಗಿ ಸಿದ್ಧರು ತನ್ನ ನಿಜ ದೇಹದಲ್ಲಿ ತತ್ಪರರಾಗಿ ಸ್ವಸ್ಥ ಕೂತು ಬಿಟ್ಟರು ಆಮೇಲೆ ಪರ್ವತದಿಂದಿಳಿದು ಯಾವ ಸ್ಥಾನದಲ್ಲಿ ಗಂಗಾ ನದಿಯು ಶತಮುಖವಾಗಿ ಸಮುದ್ರದ ಕಡೆಗೆ ಹೋಗುತ್ತದೆಯೋ ಆ ಸ್ಥಾನವನ್ನು ಸೇವಿಸಿದರು ಗಂಗೆಯು ಮೊದಲು ಮಹಾದೇವನ ಜಟಾ ಜೂಟದೊಳಗೆ ಇರುತ್ತಿದ್ದು ಅಲ್ಲಿಂದ ಸಮಯವಾದ ಆ ಸರಿತೆಯು ಭಗೀರಥನ ಅದ್ಭುತ ತಪದ್ದಶೆಯಿಂದ ತ್ರಿಜಗವನ್ನು ತಾರನ ಮಾಡುವುದಕ್ಕಾಗಿ ಬಂದಳು ಹೀಗೆ ಮನಸ್ಸಿನಲ್ಲಿ ಸ್ಮರಿಸುತ್ತಾ ಅವಧೂತರು ಕಲಕತ್ತೆಗೆ ಬಂದು ಮಹಾಕಾಳಿಯ ದರ್ಶನ ತಕ್ಕೊಂಡು ಅಲ್ಲಿಂದ ಜಗನ್ನಾಥಪುರಿಗೆ ಬಂದರು ಅಲ್ಲಿ ನೀಲಚಕ್ರವನ್ನು ನೋಡಿ ದೇವರ ದರ್ಶನವನ್ನು ತಕ್ಕೊಂಡು ಏಳು ಹಂಡೆಗಳನ್ನು ಒಂದರ ಮೇಲೊಂದು ಇಟ್ಟು ಅನ್ನ ಬೇಯಿಸುತ್ತಿರುವುದನ್ನು ಕಂಡರು ಅನಂತರ ದೇವರಿಗೆ ನೈವೇದ್ಯ ತೋರಿಸಿ ಅದನ್ನು ಅಲ್ಲೇ ನಿಂತಿದ್ದ ಸಿತಾರೂಢರಿಗೂ ಪ್ರಸಾದವಾಗಿ ಕೊಟ್ಟರು ಈ ಸ್ಥಾನದಲ್ಲಿ ಅಣ್ಣಬ್ರಹ್ಮವು ಎಂದು ಸಿದ್ಧರು ಚಿಂತಿಸುತ್ತಿರುವಾಗ ಕೆಲವು ಬ್ರಾಹ್ಮಣ ಮಂದಿ ಬಂದು ಅವುಗಳ ಪೈಕಿ ಎರಡು ಹಂಡೆಗಳನ್ನು ಕ್ರಯಕ್ಕೆ ತಕ್ಕೊಂಡು ಊಟಕ್ಕೆ ಕೂತರು ಸಿದ್ಧನಾಥರನ್ನೂ ಕರೆದು ಅವರು ಯಥೇಷ್ಟ ಭೋಜನವನ್ನು ನೀಡಿದರು ಅದನ್ನು ಸೇವಿಸಿ ಸಿದ್ಧರು ಮುಂದಕ್ಕೆ ಪ್ರಯಾಣ ಮಾಡಿದರು ಆಮೇಲೆ ಸಮುದ್ರ ತೀರಕ್ಕೆ ಹೋಗಲು ಆ ಸ್ಥಾನದಲ್ಲಿ ಕಬೀರದಾಸರ ಮಂದಿರವನ್ನು ಕಂಡು ಅಲ್ಲಿರುವ ಸಂತ ಜನರಿಗೆ ಭೇಟಿಯಾದರು ಅವರೆಲ್ಲರೂ ರಾಮನಾಮ ಜಪಿಸುವುದನ್ನು ನೋಡಿ ನಾಮ ಮಹಿಮೆಯನ್ನು ಅವರಿಗೆ ವಿಷದವಾಗಿ ನಿರೂಪಿಸಬೇಕೆಂದು ಸಿದ್ಧ ಸದ್ಗುರುಗಳು ಅವರನ್ನು ಕುರಿತು ಅನ್ನುತ್ತಾರೆ ಭಾವಿಕ ಜನರೇ ಕೇಳಿರಿ ವಾಲ್ಮೀಕಿಯು ರಾಮಾಯಣವನ್ನು ರಚಿಸಿದನು ಈಶ್ವರನು ಅದರ ಮೂರು ಭಾಗ ಮಾಡಿ ಮೂರು ಲೋಕಗಳಿಗೆ ಹಂಚಿಕೊಟ್ಟು ರಾಮ ಎಂಬ ಎರಡು ಅಕ್ಷರಗಳನ್ನು ಮಾತ್ರ ತಾನು ಇಟ್ಟುಕೊಂಡನು ಅಂತ ಮಹತ್ವವುಳ್ಳ ರಾಮನಾಮವನ್ನು ಒಮ್ಮೆ ಉಚ್ಚರಿಸಿದ ಮಾತ್ರದಿಂದ ಭುಕ್ತಿ ಮುಕ್ತಿ ಎಲ್ಲ ಪ್ರಾಪ್ಯವು ರಾಮ ರಾಮ ಎಂದು ಎರಡು ವೇಳೆ ಉಚ್ಚರಿಸಿದರೆ ನಾಮ ಶಕ್ತಿಗೆ ಲಾಘವು ಬರುವುದು ಆದ್ದರಿಂದ ಸಕೃದುಚ್ಚಾರವನ್ನು ಮಾಡಬೇಕು ಕ್ಷಣ ಮಾತ್ರ ಚಲನವಾಗದೆ ವೃತ್ತಿಯನ್ನು ತದಾಕಾರ ಮಾಡಿದರೆ ತತ್ಕಾಲವೇ ಪರಮಾತ್ಮನ ಸಾಕ್ಷಾತ್ಕಾರವಾಗುವುದು ಇನ್ನೊಮ್ಮೆ ನಾಮ ಉಚ್ಚರಿಸಬೇಕಾದರೆ ಪುನಃ ದೇಹ ಭಾವಕ್ಕೆ ಬರಬೇಕಾಗುವುದು ಈ ಪ್ರಕಾರದ ಸದ್ಗುರು ಭಾಷಣವನ್ನು ಕೇಳಿ ಸಂತರು ಸಂತೋಷಪಟ್ಟು ಸಿದ್ಧರನ್ನು ಪೂಜಿಸಿದರು ಸಿದ್ಧರಾಜರು ಅಲ್ಲಿಂದ ಹೊರಟು ಬರುವಾಗೆ ದಾರಿಯಲ್ಲಿ ನದಿ ಪ್ರವಾಹವನ್ನು ಕಂಡು ಅಂಬಿಗನಿಗೆ ಹೇಳಿದ್ದೇನೆಂದರೆ ನನ್ನನ್ನು ಈ ನದಿ ಮೇಲಿಂದ ತಾರಿಸು ಇದನ್ನು ಕೇಳಿ ಅಂಬಿಗನು ಹೇ ಮಹಾತ್ಮನೇ ನೀನು ಮೂಡ ಜನರನ್ನು ಭವನದಿಯ ಮೇಲಿಂದ ತಾರಿಸಬೇಕಾದರೆ ಅವರ ಕಡೆಯಿಂದ ಭಕ್ತಿ ನಾಣ್ಯವನ್ನು ಮೊದಲು ತಕ್ಕೊಳ್ಳುವಿ ಅದಿಲ್ಲದಿದ್ದರೆ ತಾರಿಸಲಾರಿರಿ ಹಾಗೆಯೇ ನಾನಾದರೂ ಈ ನದಿಯ ಮೇಲಿಂದ ತಾರಿಸಲಿಕ್ಕೆ ನಾಣ್ಯವನ್ನು ತಕ್ಕೊಳ್ಳುವೆನು ನನಗೆ ನಾಣ್ಯವನ್ನು ಕೊಡು ಇಲ್ಲವಾದರೆ ವ್ಯರ್ಥ ಹೇಳು ಎಂದು ಅಂದನು ಅದಕ್ಕೆ ಸಿದ್ಧರು ಹೇ ಚತುರನೇ ಕೇಳು ಯಾರು ಸರ್ವ ಉಪಾಧಿಯ ಹೊರೆಯನ್ನು ಬಿಟ್ಟು ಬರುವರೋ ಅವರಿಂದ ಏನೇನು ತಕ್ಕೊಳ್ಳದೆ ಕೂಡಲೇ ಅವರನ್ನು ಭವದಿಂದ ತಾರಿಸುವೆನು ನನ್ನ ಹತ್ತಿರ ಉಪಾಧಿ ಏನೂ ಇಲ್ಲ ನೋಡು ಎಂದು ಸಿದ್ಧರು ಇದ್ದ ಕೌಪೀನವೊಂದನ್ನು ಹರಿದು ಚೆಲ್ಲಿಬಿಟ್ಟರು ಆಗ ಆ ಅಂಬಿಗನು ಲಜ್ಜಿತನಾಗಿ ಹಾಗಾದರೆ ನಿನ್ನ ಕಡೆಯಿಂದ ನಾಣ್ಯವನ್ನು ನಾನು ಬೇಡುವುದಿಲ್ಲ ಎಂದು ಆನಂದದಿಂದ ಸಿದ್ಧರನ್ನು ಆಚೆ ದಂಡೆಗೆ ಒಯ್ದು ಬಿಟ್ಟನು ನಿತ್ಯಕ್ಕಿಂತ ಆ ದಿನ ನಾಲ್ಕು ಪಟ್ಟು ದ್ರವ್ಯ ಲಾಭವಾದ್ದರಿಂದ ಇದೆಲ್ಲ ಸಿದ್ಧರ ಮಹಿಮೆಯಿಂದಲೇ ಎಂದು ಅಂಬಿಗನ್ನು ತಿಳಕೊಂಡು ಒಂದು ದೊಡ್ಡ ವಸ್ತ್ರವನ್ನು ಸಿದ್ಧರಿಗೆ ಅರ್ಪಿಸಿದನು ಅವಧೂತರು ಅದರೊಳಗಿಂದ ಒಂದು ಕೌಪೀನ ಮಾತ್ರ ಸ್ವೀಕರಿಸಿಕೊಂಡರು ಮಹಾತ್ಮರ ವೈರಾಗ್ಯ ವಿಶೇಷವನ್ನು ಕಂಡು ಸರ್ವರಿಗೂ ಆಶ್ಚರ್ಯವಾಯಿತು ಅಲ್ಲಿಂದ ಸಿದ್ಧರು ಹೊರಟು ಓಡ್ರ ಪ್ರ ಓಡ್ರ ದೇಶದಲ್ಲಿ ಸಂಚರಿಸುತ್ತಿರುವಾಗ ಆ ದೇಶದಲ್ಲಿ ಎಲ್ಲಿ ನೋಡಿದರೂ ದಾರಿದ್ರ್ಯ ವಿಶೇಷವನ್ನು ಕಂಡರು ದಾರಿದ್ರ್ಯ ಅವಸ್ಥೆಯಲ್ಲಿ ಚಿತ್ತವು ಬಹಳ ಚಂಚಲವಾಗುತ್ತದೆ ಅದರಿಂದ ಬುದ್ಧಿಯು ಭ್ರಮಣವಾಗುವುದು ಹೀಗಾಗಿ ಅವರ ಗ್ರಹದ ದ್ವಾರದ ಮುಂದೆ ಯಾರಾದರೂ ಭಿಕ್ಷುಕರು ಬಂದರೆ ಕಳ್ಳರಂತ ಅವರನ್ನು ಓಡಿಸುವರು ಹೀಗೆಂದು ಸಿದ್ಧರು ಗ್ರಾಮದೊಳಗೆ ಹೋಗದೆ ಅರಣ್ಯದ ದಾರಿಗಳಲ್ಲೇ ಸಂಚರಿಸುತ್ತಿದ್ದರು ಅಕಸ್ಮಾತ್ ಆಗಿ ಅಕಸ್ಮಾತಾಗಿ ಯಾರಾದರೂ ಮಾರ್ಗಸ್ಥರು ಭೇಟಿಯಾದರೆ ಅವರು ಅನ್ನವನ್ನು ಸಿದ್ಧರಿಗೆ ಕೊಡುತ್ತಿದ್ದರು ಇಲ್ಲದಿದ್ದರೆ ಕುಡಿಯಲಿಕ್ಕೆ ನೀರು ಸಹ ಸಿಕ್ಕದೆ ಎಷ್ಟೋ ದಿನಗಳನ್ನು ಕಳೆದು ರಾತ್ರಿಯೊಳಗೆ ಶೀತದಿಂದ ಶರೀರಕ್ಕೆ ವ್ಯತೆಯಾಗುತ್ತಿದ್ದಾಗ ಸಹಿಷ್ಣುತೆಯನ್ನೇ ಆಚ್ಛಾದನ ಮಾಡಿಕೊಳ್ಳುತ್ತಿದ್ದರು ದಾರಿಯಲ್ಲಿ ಹೋಗುತ್ತಿರುವಾಗ ಒಬ್ಬ ಬೈರಾಗಿಯೂ ಸಿದ್ಧರನ್ನು ಕುರಿತು ಮುಂದೆ ಛತ್ತೀಸಗಡಕ್ಕೆ ಹೋಗುವಾಗ ಮಂಗಗಳ ಉಪದ್ರವ ಬಹಳವಾಗುತ್ತದೆ ಎಂದು ಹೇಳಿದನು ಅದಕ್ಕೆ ಸಿದ್ಧರನ್ನುತ್ತಾರೆ ನಷ್ಟವಾಗುವಂತ ಈ ಶರೀರದ ಚಿಂತೆಯನ್ನು ಮನಸ್ಸಿನಲ್ಲಿಟ್ಟುಕೊಂಡು ಏನು ಉಪಯೋಗ ಎಷ್ಟು ದಿನ ತನಕ ಇದನ್ನು ರಕ್ಷಿಸಬೇಕು ಈ ನಷ್ಟ ಪ್ರಾಯವಾದ ಶರೀರದಲ್ಲಿ ನಿತ್ಯ ರೂಪನಾದ ಆತ್ಮನು ನಿಶ್ಚಯವಾಗಿ ಇರುವನು ಆತನನ್ನು ತಿಳಿಯುವುದರಿಂದ ದುಃಖ ಸರ್ವವು ನಾಶವಾಗುವುದು ಹೃದಯ ದರ್ಪಣದ ಮುಂದೆ ನಾಶವಂತವಾದ ಶರೀರವನ್ನು ಹಿಡಿದರೆ ಭಯವು ತೋರುತ್ತದೆ ಆದರೆ ಅಲ್ಲಿ ಆತ್ಮನನ್ನು ಸಮ್ಮುಖ ಮಾಡಿಕೊಂಡರೆ ಅಭಯವೇ ಪ್ರತಿಬಿಂಬಿಸುವುದು ಜ್ಞಾನಿಗಳಿಗೆ ಅಂತರ್ಮುಖ ವೃತ್ತಿಯು ಅಖಂಡ ಇರುವಾಗ ಆತ್ಮನು ನಿತ್ಯ ಪ್ರತೀತಿಯಾಗಿರುತ್ತಾನೆ ಆದ್ದರಿಂದ ಅವರಿಗೆ ಯಮನ ಭೀತಿ ಸಹ ಇರುವುದಿಲ್ಲ ಅಂಥಾದರೊಳಗೆ ಕಪಿಗಳ ಭಯ ವ್ಯತ್ತನದು ಹೀಗಂದು ಅವಧೂತರು ಮುಂದೆ ನಡೆಯುತ್ತಿರುವಾಗ ಅಸಂಖ್ಯ ಕಪಿಗಳು ಗಿಡದಿಂದ ಕೆಳಕ್ಕೆ ಹಾರಿ ಬರುತ್ತಿರುವುದನ್ನು ಕಂಡರು ಆದರೆ ಸಿದ್ಧರ ಸಮೀಪ ಬಂದು ತಿನ್ನುವ ಪದಾರ್ಥವೇನೂ ಕಾಣದೆ ನಿರಾಶೆಯಿಂದ ಅವು ಹಿಂತಿರುಗಿ ಹೋದವು ಸಿದ್ಧರು ಮುಂದೆ ಸಿಂಹಾಚಲಕ್ಕೆ ಹೋಗಿ ನರಸಿಂಹ ದೇವಾಲಯವನ್ನು ಕಂಡರು ಅಲ್ಲಿ ದೇವರಿಗೆ ಗಂಧ ಸಂಪ್ರೋಕ್ಷಣ ಮಾಡಿದ್ದು ನೋಡಿ ಸಿದ್ದರು ಸದ್ವಾಸನಾಯುಕ್ತವಾದ ಮನಸ್ಸು ದೇವರನ್ನು ಪ್ರತ್ಯಕ್ಷ ನೋಡುವುದು ಅಸದ್ವಾಸನಾಯುಕ್ತ ಮನಸ್ಸಿಗೆ ಪರಮಾತ್ಮನು ಅಗೋಚರನೆಂದು ತಿಳಿಯಲಿಕ್ಕೆ ಇದು ವಿಧಿ ಚಿಹ್ನವು ಇದಕ್ಕೆ ಸ್ಮೃತಿಯೇ ಸಾಕ್ಷಿ ಎಂದು ಈ ಪ್ರಕಾರ ಚಿಂತನೆ ಮಾಡುತ್ತಿದ್ದರು ಅನಂತರ ಸಿದ್ಧರು ದೇವಾಲಯದ ಹೊರಗೆ ಬಂದು ಗೋಮುಖ ತೀರ್ಥದ ಬಳಿಯಲ್ಲಿ ಕ್ಷಣ ಹೊತ್ತು ಕುಳಿತಿರಲು ಸಿದ್ಧನಾಥರು ಜನರ ಕೋಲಾಹಲ ಧ್ವನಿಯನ್ನು ಕೇಳಿದರು ಜನರು ಬಹಳವಾಗಿ ಗಡಪಡಿಸುತ್ತಿದ್ದನ್ನು ನೋಡಿ ಸಿದ್ಧರು ಒಬ್ಬನನ್ನು ಕುರಿತು ಕೇಳುತ್ತಾರೆ ಯಾತಕ್ಕೆ ಇಷ್ಟು ಜನ ಸಮುದಾಯ ಕೂಡಿದೆ ಏನು ಕೌತುಕವನ್ನು ಅವರು ನೋಡುತ್ತಲಿದ್ದಾರೆ ಅದಕ್ಕಾತನು ಸಿದ್ಧರನ್ನು ಕುರಿತು ಹೇಳುತ್ತಾನೆ ಒಬ್ಬ ಮಾರವಾಡಿ ಗೃಹಸ್ಥನು ಬಹುಕಾಲದಿಂದ ಮಹಾರೋಗದಿಂದ ಪೀಡಿತನಾಗಿದ್ದು ಅದರ ನಿವಾರಣಾರ್ಥ ಏನೊಂದು ಉಪಾಯ ಕಾಣದೆ ದೇಹ ತ್ಯಾಗಾರ್ಥ ಪ್ರವರ್ತಿಸಿರುವನು ಪರ್ವತದ ಮೇಲಿಂದ ಕೆಳಗೆ ಹಾರಿ ಸಾಯಬೇಕೆಂಬ ಹೇತುವಿನಿಂದ ಬಂದಿದ್ದಾನೆಂದು ಅವನನ್ನು ಆ ಕಾರ್ಯದಿಂದ ಬಿಡಿಸಲಿಕ್ಕೆ ಈ ಜನರೆಲ್ಲರೂ ಕೂಡಿರುವರು ಎಂದು ಆತನು ಅನ್ನಲು ಅದನ್ನು ಕೇಳಿ ಸಿದ್ದರನ್ನುತ್ತಾರೆ ನೀವು ಅವನನ್ನು ಇಲ್ಲಿಗೆ ಕರೆದುಕೊಂಡು ಬನ್ನಿರಿ ನಾನು ಅವನ ಭ್ರಾಂತಿಯನ್ನು ಬಿಡಿಸುವೆನು ಆಗ ಕೆಲವರು ಹೋಗಿ ಆ ಮಾರವಾಡಿಯನ್ನು ಕರಕೊಂಡು ಬಂದು ಸಿದ್ದರ ಮುಂದೆ ನಿಲ್ಲಿಸಿದರು ಮಾರವಾಡಿಯನ್ನು ನೋಡಿ ಈ ಗೋಮುಖ ತೀರ್ಥವು ಅತಿ ಪಾವಣವಾದದ್ದು ಎಂದು ನೀನು ಅರಿಯುವಿ ಇದರೊಳಗೆ ಸ್ನಾನ ಮಾಡಿದರೆ ಎಲ್ಲ ತರಹ ಪೀಡೆಗಳು ನಿವಾರಣೆಯಾಗುವವು ಎಂದು ಹೇಳಿ ಆತನ ಹಸ್ತಗ್ರಹಣ ಮಾಡಿ ಗೋಮುಖ ತೀರ್ಥದ ದಂಡೆಯ ಮೇಲೆ ಕೂಡರಿಸಿ ತಾವೇ ಕೈಯಲ್ಲಿ ನೀರು ತಕ್ಕೊಂಡು ಆ ಮಾರವಾಡಿಯ ತಲೆಯ ಮೇಲೆ ಸುರಿದರು ಓಂ ನರಸಿಂಹಾಯ ನಮಃ ಎಂದು ಸಿದ್ಧರು ಅಂದಾಕ್ಷಣ ಮಾರವಾಡಿಯ ಶರೀರದಲ್ಲಿ ಶಾಂತಿಯು ವ್ಯಾಪಿಸಿತು ಆಮೇಲೆ ತಾನು ಆ ನಾಮವನ್ನೇ ಉಚ್ಚರಿಸಿದಾಕ್ಷಣ ಮಾರವಾಡಿಗೆ ಸುಖವಾಯಿತು ಆಗ ಮಾರವಾಡಿಯು ಬಹು ಆನಂದದಿಂದ ಈತನು ಸಾಕ್ಷಾತ್ ನರಸಿಂಹನಿರುವನು ನನ್ನ ಉದ್ಧಾರ ದೆಶೆಯಿಂದ ವೇಷದಿಂದ ಬಂದಿರುವನು ಎಂದು ನುಡಿದು ಸಿದ್ಧನಾಥರನ್ನು ಹಿಡಿದು ತನ್ನ ಗ್ರಹಕ್ಕೆ ಕರಕೊಂಡು ಹೋದನು ಅನಂತರ ಮಹಾತ್ಮರಿಗೆ ಆಸನದ ಮೇಲೆ ಕುಳ್ಳಿರಿಸಿ ಷೋಡಶೋಪಚಾರ ವಿಧಿಯಿಂದ ಪೂಜೆಯನ್ನು ಮಾಡಿದನು ಆಮೇಲೆ ಅಂಜಲಿ ಬದ್ಧನಾಗಿ ದೀನವಾಣಿಯಿಂದ ಪ್ರಾರ್ಥಿಸುತ್ತಾನೆ ಹೇ ಪ್ರಭೋ ನಾನು ನಿಮ್ಮ ಚರಣಗಳಲ್ಲಿ ನನ್ನ ಗ್ರಹಧನ ಶರೀರ ಸಹಿತ ಈಗಲೇ ಅರ್ಪಿಸಿದ್ದೇನೆ ಈ ಪ್ರಕಾರ ಪ್ರಪಂಚವೆಲ್ಲ ನಿಮಗೆ ಅರ್ಪಣೆ ಮಾಡಿದ್ದೇನೆ ಈಗ ನಿಮ್ಮ ಅಖಂಡ ಚಿಂತನೆಯನ್ನೇ ನನಗೆ ಕೊಡಬೇಕು ಇಲ್ಲದಿದ್ದರೆ ಈಗ ಬಿಟ್ಟು ಹೋದ ವ್ಯಾಧಿಯು ಪುನಃ ಬಂದೀತು ಇಂಥ ಸಪ್ರೇಮ ಪ್ರಾರ್ಥನೆಯನ್ನು ಕೇಳಿ ಮಹಾತ್ಮರು ಹೇ ಸದ್ಭಕ್ತನೇ ನೀನು ಧನ್ಯನು ಆದರೆ ನನ್ನ ವಚನವನ್ನು ಶ್ರವಣ ಮಾಡಿ ಅದರಂತೆ ನಡೆ ಗ್ರಹದೊಳಗೆ ನೀನು ನಿರ್ಭಯನಾಗಿರು ದ್ರವ್ಯದೊಳಗೆ ಎರಡು ಭಾಗ ಮಾಡು ಪ್ರಥಮ ಭಾಗ ಬಡವರಿಗೆ ಹಂಚಿಕೊಡು ದ್ವಿತೀಯ ಭಾಗವನ್ನು ಪುತ್ರರ ದೆಶೆಯಿಂದ ಕಾದಿಡು ಗ್ರಹ ಧನಾದಿಗಳು ನನ್ನವು ಎಂದು ತಿಳಿದು ವರ್ತಿಸುತ್ತಿರಬೇಕು ಮತ್ತು ಚಿತ್ತವನ್ನು ಶಿವನ ಚರಣಗಳಲ್ಲಿಡಬೇಕು ಎಂದು ನುಡಿದದ್ದು ಕೇಳಿ ಆ ಮಾರವಾಡಿಯು ಗುರುವಚನವೇ ಪ್ರಮಾಣವೆಂದು ಮನ್ನಿಸಿದರು ಆ ಬಳಿಕ ಯತಿ ರಾಜರು ಅಲ್ಲಿಂದ ಹೊರಟು ವಿಜಯನಗರದ ದುರ್ಗಕ್ಕೆ ಹೋಗಿ ಪ್ರತಾಪ ಸಿಂಹನ ಗದ್ದಿಗೆಯನ್ನು ನೋಡಿ ಸಮುದ್ರಗಾಮಿ ಎಂಬ ಉದ್ಯಾನವನದಲ್ಲಿ ಹೋಗಿ ಕೂತಿರಲು ಅಲ್ಲಿ ಬೈರಾಗಿ ಜನರು ಸದಾವರ್ತ ತೆಗೆದುಕೊಂಡು ಬಂದರು ಪಂಚ ಪಕ್ವಾನ್ನವನ್ನು ಸಿದ್ಧಪಡಿಸಿ ಊಟಕ್ಕೆ ಅವರು ಕೂಡುವಾಗ ಸಿದ್ಧ ಅವಧೂತರನ್ನು ಕಂಡು ಇವರನ್ನು ಊಟಕ್ಕೆ ಕರೆದರು ಸದ್ಗುರುಗಳು ಹೋಗಿ ಊಟಕ್ಕೆ ಕೂತಿರುವಾಗೆ ಬೈರಾಗಿಗಳನ್ನು ಕುರಿತು ಪ್ರಾಣ ಮಾರ್ಗದಿಂದ ಹೊಟ್ಟೆಯೊಳಗೆ ಹೋದ ಅನ್ನದ್ದು ಏನ ಪರಿಣಾಮವಾಗುತ್ತದೆ ಎಂದು ಸಿದ್ಧರು ಕೇಳಲು ಆ ಬೈರಾಗಿಗಳು ಅನ್ನದಿಂದ ಧಾತುಗಳಾಗುತ್ತವೆ ಅನಂತರ ಏನಾಗುತ್ತದೆಂದು ತಿಳಿಯಲಾರೆವು ಅಂದರು ಆಗ ಮುನಿಗಳು ಶ್ರುತಿಗಳು ಹೀಗಣ್ಣುತ್ತವೆ ಅನ್ನಮಯಂ ಹೀ ಸೌಮ್ಯ ಮನಃ ಈ ಶ್ರತ್ಯನುಸಾರ ಹೊಟ್ಟೆಯೊಳಗಿನ ಅನ್ನವು ಪುರಿಷ್ಠ ಸ್ಥವಿಷ್ಠ ಮತ್ತು ಅನುಷ್ಠ ಎಂಬ ಈ ಮೂರು ಭಾಗಗಳಾಗುವುದು ಪ್ರಥಮ ಭಾಗವು ಅಧೋಮಾರ್ಗದಿಂದ ಹೋಗುವುದು ದ್ವಿತೀಯ ಭಾಗವು ಧಾತುಗಳ ಸ್ಥಿತಿಯನ್ನು ಮಾಡುವುದು ಮೂರನೆಯದು ಮನೋರೂಪ ಶಾಂತಿಯನ್ನು ಮಾಡುವುದು ಇದೇ ಸಾಧಕರಿಗೆ ಅನುಕೂಲವಾಗಿರುವುದು ಈ ಶಾಂತಿಯು ಆತ್ಮಾಭಿಮುಖವಾದ ಕೂಡಲೇ ಸಾಧಕನು ತಾನೇ ಆನಂದಮಯ ಬ್ರಹ್ಮವಾಗುವನು ಸಾಧಕನು ಈ ಪ್ರಕಾರ ಮಾಡಿದರೆ ಅನ್ನದಾತನು ಉದ್ಧಾರವಾಗುವನು ಹೀಗೆ ತಿಳಿಯದೆ ಅನ್ನ ಸೇವಿಸುವವರು ತಾವೂ ಭ್ರಷ್ಟರಾಗುವರು ಅನ್ನದಾತನಿಗೂ ಅಧೋಗತಿಗೆ ಕಳಿಸುವರು ಎಂದು ನುಡಿದದ್ದು ಕೇಳಿ ಆ ಬೈರಾಗಿಗಳು ಚಕಿತರಾದರು ಮತ್ತು ಆ ನಾಮ ಉಚ್ಚಾರ ಮಾಡುತ್ತಾ ಉಣ್ಣಲಿಕ್ಕೆ ಆರಂಭಿಸಿದರು ಭೋಜನದ ತರುವಾಯ ಸರ್ವರು ಒತ್ತಟ್ಟಿಗೆ ಕೂತುಕೊಂಡು ಆತ್ಮಚರ್ಚೆ ಮಾಡುತ್ತಾ ಕಾಲ ಕಳೆದರು ಬಳಿಕ ಅವಧೂತರು ಅಲ್ಲಿಂದ ಹೊರಟು ಭದ್ರಾಚಲ ಪರ್ವತಕ್ಕೆ ಹೋಗಿ ರಾಮದಾಸರು ಜೀರ್ಣೋದ್ಧಾರ ಮಾಡಿದ ದೇವಾಲಯಗಳನ್ನು ನೋಡಿದರು ಅವನ್ನು ನೋಡಿ ಸಿದ್ದರು ಪರಮಾತ್ಮನ ಸಹಾಯದಿಂದ ಸತ್ಪುರುಷರು ಮಹಿಮೆಗಳನ್ನು ತೋರಿಸುತ್ತಾರೆ ಹೀಗಂದುಕೊಂಡು ಗೋದಾವರಿ ನದಿಯ ತೀರಕ್ಕೆ ಬಂದರು ರಾಮದಾಸರ ಕಟ್ಟೆಯ ಮೇಲೆ ಸಿದ್ಧನಾಥರು ಕುಳಿತಿರುವಾಗ ಐದು ಮಂದಿ ಬ್ರಾಹ್ಮಣರು ಬಂದು ಸಿದ್ಧರನ್ನು ಕುರಿತು ಸ್ವಾಮಿಗಳೇ ನಿಮ್ಮ ದೇಶ ಯಾವುದು ನಿಮ್ಮ ಸ್ಥಿತಿಗತಿಯನ್ನು ತಿಳಿಸಿರಿ ಎಂದು ಕೇಳಲು ಅವಧೂತರು ಅಪರಿಚಿನ್ನವೇ ನಮ್ಮ ದೇಶವು ಸರ್ವಾಧಿಷ್ಠಾನತ್ವವೇ ನಮ್ಮ ಸ್ಥಿತಿಯು ಮತ್ತು ನಿರ್ಗತಿಯು ನಮ್ಮ ಗತಿಯಾಗಿರುತ್ತದೆ ಎಂದು ಉತ್ತರ ಕೊಡಲು ಬ್ರಾಹ್ಮಣರು ಅದು ಹೇಗೆ ಎಂದು ಕೇಳಿದರು ಮಹಾತ್ಮರನ್ನುತ್ತಾರೆ ದೇಶ ಕಾಲ ವಸ್ತುಗಳಿಂದ ಅಪರಿಚ್ಛಿನ್ನವಾದ ಆತ್ಮನಿಗೆ ದೇಶವು ಯಾವುದು ಸರ್ವ ಜಗತ್ತಿನ ಅಧಿಷ್ಠಾನನಾಗಿರುವುದೇ ಆತ್ಮನ ಸ್ಥಿತಿಯು ಮತ್ತು ಸರ್ವ ಗಮನಾಗಮನಗಳು ಯಾವತನ ಅವಕಾಶದಿಂದ ಆಗುತ್ತವೆಯೋ ಅಂತಹ ಆತ್ಮನಿಗೆ ಗತಿಯು ಯಾರು ಹೇಳಬೇಕು ಎಂದು ಉತ್ತರ ಕೊಡಲು ಆ ಬ್ರಾಹ್ಮಣರು ಶುದ್ಧ ಭಾವಯುಕ್ತರಾದ್ದರಿಂದ ಇದನ್ನು ಕೇಳಿ ತತ್ಕಾಲ ಹೃದಯದಲ್ಲಿ ಶಾಂತರಾದರು ಇದನ್ನು ತಿಳಿದು ಮಹಾತ್ಮರು ನಿಮ್ಮ ಚಿತ್ತವು ನಿರ್ಮಲವಿದೆ ಎಂಬ ಸಿದ್ಧಾಂತವು ಕೂಡಲೇ ಗ್ರಾಹ್ಯವಾಯಿತು ಎಂದು ನುಡಿದರು ಅಲ್ಲಿಂದ ಸಿದ್ಧಾರೂಢರು ಕರ್ನಾಟಕ ದೇಶಕ್ಕೆ ಹೋಗಿ ಬೆಜವಾಡದ ಸಮೀಪ ಮುಟ್ಟಿದರು ಕೃಷ್ಣಾ ನದಿ ತೀರದಲ್ಲಿ ಕುಳಿತಿರುವಾಗ ಒಬ್ಬಳು ಸ್ತ್ರೀಯಳು ಬಂದು ಬಹು ಭಕ್ತಿಯಿಂದ ಅವಧೂತರಿಗೆ ನಮಸ್ಕರಿಸಿ ಕೈ ಜೋಡಿಸಿ ನಿಂತು ಬಹು ನಮ್ರ ಭಾವದಿಂದ ಮಹಾತ್ಮರೇ ನಿಮ್ಮನ್ನು ನೋಡಿದಾಕ್ಷಣ ನಿಮ್ಮಲ್ಲಿ ಬ್ರಹ್ಮನಿಷ್ಠರ ಲಕ್ಷಣಗಳು ಕಾಣಿಸುತ್ತವೆ ಮುಖದ ಮೇಲಿನ ಶಾಂತಿ ಮುದ್ರೆಯಿಂದ ನೀವು ಮಹಾತ್ಮರಿದ್ದೀರೆಂದು ನನಗೆ ತಿಳಿಯಿತು ಆದ್ದರಿಂದ ನನ್ನ ದೀನವಾಣಿಯನ್ನು ಶ್ರವಣ ಮಾಡಿ ನನ್ನನ್ನು ಉದ್ಧರಿಸಬೇಕು ಅಂದಳು ಅದಕ್ಕೆ ಸದ್ಗುರುಗಳು ನೀನು ಸ್ತ್ರೀಯಳು ಅಶುದ್ಧ ಚಿತ್ತಯುಕ್ತಳಾಗಿರುವಿ ಯುಕ್ತಳಾಗಿರುವಿ ಬ್ರಹ್ಮೋಪದೇಶಕ್ಕೆ ಪಾತ್ರಳಲ್ಲದವಾದ್ದರಿಂದ ಬ್ರಹ್ಮೋಪದೇಶಕ್ಕೆ ಪಾತ್ರಳಲ್ಲವಾದ್ದರಿಂದ ನೀನು ನಾಮವನ್ನು ಜಪಿಸಲಿಕ್ಕೆ ಅಧಿಕಾರಿಯಾಗಿರುವುದು ಈಶ್ವರ ನಾಮವನ್ನು ಮುಖದಿಂದ ಉಚ್ಚರಿಸಿ ಹೃದಯದೊಳಗೆ ಮೂರ್ತಿ ಧ್ಯಾನವನ್ನು ಮಾಡಿದ್ದಾದರೆ ಚಿತ್ತದ ಸರ್ವಮಲವು ನಾಶವಾಗಿ ಸ್ವರೂಪ ಜ್ಞಾನವು ಪ್ರಾಪ್ತವಾಗುವುದು ಇದನ್ನು ಬಿಟ್ಟು ಬೇರೆ ಉಪಾಯಗಳಿಂದ ಹೇ ತಾಯಿ ದಂಡತೆಯು ಪ್ರಾಪ್ತವಾಗಲಾರದು ಎಂದು ಅಂದದ್ದು ಕೇಳಿ ಆ ಮಾತೆಯು ದೀನವಾಣಿಯಿಂದ ಮಹಾಸ್ವಾಮಿ ನಿಮ್ಮ ಕೃಪೆಯಿಂದ ನಾನು ಧನ್ಯಳಾದೆನು ನಿಮ್ಮ ಉಪದೇಶವನ್ನು ನಾನು ಅನುಸರಿಸುವೆನು ಎಂದು ನುಡಿದು ಮಹಾತ್ಮರ ಚರಣಕ್ಕೆರಗಿ ಆಜ್ಞೆ ಪಡೆದುಕೊಂಡು ಹೊರಟು ಹೋದಳು ಆಮೇಲೆ ಸದ್ಗುರುನಾಥರು ಆ ಸ್ಥಾನದಲ್ಲಿ ಮೂರು ವರ್ಷ ವಾಸ ಮಾಡಿದರು ನದಿಯ ದಂಡೆಯ ಮೇಲೆ ಕುರಿಗಳನ್ನು ಕಾಯುತ್ತಾ ಅನ್ನ ಇಲ್ಲದಾಗ ಅವುಗಳ ಹಾಲು ಕುಡಿಯುತ್ತಾ ಅಥವಾ ಮೃದುವಾದ ಮಣ್ಣನ್ನು ತಿಂದುಕೊಂಡು ಕಾಲಹರಣ ಮಾಡುತ್ತಿದ್ದರು ಶೀತೋಷ್ಣಾದಿಕ ದುಃಖಗಳನ್ನು ಸಹನ ಮಾಡಲಿಕ್ಕೆ ಶಾಂತಿಯನ್ನು ಉಪಯೋಗಿಸುತ್ತಿದ್ದರು ಅಲ್ಲಿಂದ ಮಂಗಲಗಿರಿಗೆ ಹೋಗಿ ಸ್ವಾಮಿ ಪ್ರಸಾದವನ್ನು ಸೇವಿಸಿದರು ಆಮೇಲೆ ಕಿರೀಟವನ್ನು ಮಸ್ತಕದ ಮೇಲೆ ಇಟ್ಟುಕೊಂಡು ದೇವರೇ ನಿನಗೆ ಜಯವಾಗಲಿ ಅನ್ನಲು ಪೂಜಾರಿಯು ಇದನ್ನು ಕೇಳಿ ಇದು ಎಂಥ ಆಶ್ಚರ್ಯವು ದೇವರಿಗೆ ನೀನು ಆಶೀರ್ವಾದ ಮಾಡುವಿ ಅನ್ನಲು ಸಿದ್ಧರನ್ನುತ್ತಾರೆ ಇದೇ ನಾಶ್ಚರ್ಯ ಸಗುಣ ಬ್ರಹ್ಮದ ಏಕ ದೇಶಗಳಲ್ಲಿ ದೇವತೆಗಳೆಲ್ಲ ಇರುವರು ಆ ಸಗುಣ ಬ್ರಹ್ಮದ ಅಧಿಷ್ಠಾನವಾದ ಯಾವ ನಿರ್ಗುಣ ಬ್ರಹ್ಮವಿರುವುದೋ ಅದೇ ಜ್ಞಾನಿಯು ತಾನಾಗುತ್ತಾನೆ ಆದ್ದರಿಂದ ಜ್ಞಾನಿಗಳ ಆಶೀರ್ವಚನವನ್ನು ದೇವತೆಗಳೆಲ್ಲ ಬಯಸುತ್ತಾರೆ ಯಾಕೆಂದರೆ ಅದರಿಂದ ಅವರ ದೇವಾಲಯಗಳು ಜೀರ್ಣೋದ್ಧಾರವಾಗುವವು ಜ್ಞಾನಿಗಳ ಚರಣ ರಜವನ್ನು ಭಾಗೀರಥಿಯು ತಾನೇ ಇಚ್ಛಿಸುತ್ತಾಳೆ ಎಂದು ಈ ಪ್ರಕಾರ ಸಿದ್ಧರಂದದ್ದು ಕೇಳಿ ಆ ಪೂಜಾರಿಯ ಮನಸ್ಸಿನಲ್ಲಿ ವಿವೇಕ ಉತ್ಪನ್ನವಾಯಿತು ಈ ಪ್ರಕಾರ ಸಿದ್ಧ ಸದ್ಗುರುನಾಥರು ಅದ್ಭುತವಾದ ಚರಿತ್ರವನ್ನು ಮಾಡುವರು ಲೋಕೋದ್ಧಾರ ಮಾಡುವ ಉದ್ದಿಷ್ಟವಾಗಿ ಪೃಥ್ವಿಯ ಮೇಲೆ ಸಂಚರಿಸುತ್ತಾರೆ ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದೊಳ್ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂಥ ಇಂಥ ಒಂಬತ್ತನೆಯ ಅಧ್ಯಾಯವನ್ನು ಶಿವದಾಸನು ಶ್ರೀ ಸಿದ್ಧಾರೂಢ ಸದ್ಗುರುಗಳ ಚರಣಾರವಿಂದಗಳಲ್ಲಿ ಅರ್ಪಿಸಿರುವನು ಓಂ ತತ್ ಸತ್ ಮುಂದಿನ ಭಾಗದಲ್ಲಿ ಹತ್ತನೆಯ ಅಧ್ಯಾಯವನ್ನು ಕೇಳೋಣ ಎಲ್ಲರಿಗೂ ಧನ್ಯವಾದಗಳು